Hi guys, welcome back to another video. ಇವತ್ತು ನಾನು YouTube ಅಲ್ಲಿ ಯಾವ ರೀತಿ ವಾಚಿಂಗ್ ಅವರನ್ನು ಚೆಕ್ ಮಾಡೋದು ಅಂತೇಳಿ, ಅಂದರೆ ಇದು ತುಂಬ ಜನರಿಗೆ ಇದರ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿರುವುದಿಲ್ಲ, ನನಗೆ ಕೂಡ ಗೊತ್ತಿರಲಿಲ್ಲ. ಸೊ ಒನ್ ಇಯರದ್ದು ನಾನು ಸುಮ್ಮನೆ ವೇಸ್ಟ್ ಮಾಡಿದ್ದೆ. ಅಂದರೆ 4000 ವಾಚ್ ಅವರ್ ಬೇಕು ಅಂತ ಹೇಳ್ತಾರೆ, ಬಟ್ ನಮಗೆ ಅದನ್ನು ಕಂಪ್ಲೀಟ್ ಯಾವ ರೀತಿ ಮಾಡೋದು, ಎಲ್ಲಿ ಮಾಡೋದು, ಎಲ್ಲಿ ಚೆಕ್ ಮಾಡೋದು ಅಂತ ಗೊತ್ತಿಲ್ಲದೆ ತುಂಬ ಜನರಿಗೆ ಈ ರೀತಿ ಪ್ರಾಬ್ಲಮ್. ಇಲ್ಲಿ ನೋಡಿ, ವಾಚಿಂಗ್ ಅವರನ್ನು ವಾಚ್ ಟೈಮ್ ಅಂತ ಇಲ್ಲಿ ಲಾಸ್ಟ್ 28 ಡೇಸ್ ಅದು ತೋರಿಸ್ತದೆ. ಲಾಸ್ಟ್ 28 ಡೇಸ್ ಅಂತ ಹೇಳಿದರೆ ಇವತ್ತು ನಿಮಗೆ ಒಂದು ಡೇಟ್ 1 ಆದರೆ ನಾಳೆ ಡೇಟ್ 2, ಹೀಗೆ 28 ಡೇಸ್ ಆದ ನಂತರ 30 29 ಆಗ್ತದಲ್ಲ, ಆವಾಗ ಒಂದು ಮೈನಸ್ ಆಗಿ 28, ಹಾಂ, ಆ ರೀತಿ ಬರುವಂಥದ್ದು. ಸೊ ಒನ್ ಮಂತಲ್ಲಿ 1 ಟು 28 ಅಂತೇಳಿ ಅಲ್ಲ, 29 ಆದ ತಕ್ಷಣ 2 ಇಂದ 28 ಆ ಟೈಪಲ್ಲಿ ಬರುವಂಥದ್ದು ವಾಚಿಂಗ್ ಅವರ್. ಅಂದರೆ ಅದು ಚೆಕ್ ಮಾಡುವಂಥದ್ದು ಆ ರೀತಿ. ಇಲ್ಲದಿದ್ದರೆ ನಮಗೆ ಅದರ ಬಗ್ಗೆ ಅದು ಲೆಸ್ ಆಗ್ತಾ ಹೋಗ್ತದೆ. ಯಾಕೆ ಈ ರೀತಿ ಲೆಸ್ ಆಗೋದು ಅಂತೇಳಿ ಅಂದ್ಕೊಳ್ಳುವಾಗ ತುಂಬ ಜನರಿಗೆ ಹಾಗೆ ಬಂದಿರ್ತದೆ ಡೌಟ್, ನನಗೆ ಕೂಡ ಹಾಗೆ ಬಂದಿದೆ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾ ಇದ್ದೇನೆ. ಸೊ ಈ ರೀತಿ ನೋಡಿ ಕಡಿಮೆ ಆಗ್ತಾ ಬರ್ತದೆ. ಸೊ ಈಗ ವಾಚ್ ಟೈಮ್ ನಾವಲ್ಲಿ ತೋರಿಸ್ತೇನಲ್ಲ ಏರೋ ಮಾರ್ಕಲ್ಲಿ, ಅಲ್ಲಿ ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ವಾಚ್ ಟೈಮ್ ಅಂತೇಳಿ ಇಲ್ಲಿ ಅವರಲ್ಲಿ ತೋರಿಸ್ತದೆ ನೋಡಿ. ಈ ರೀತಿ ಇಲ್ಲಿ 19.2 ಅಂತೇಳಿ ಉಂಟು. ಅದನ್ನು ಪುನಃ ಕ್ಲಿಕ್ ಮಾಡಬೇಕು. ಅದು 28 ಡೇಸದ್ದು ನಮಗೆ ಅಪ್ಡೇಟ್ಸ್ ತೋರಿಸುವಂಥದ್ದು. ಸೊ ನಮಗೆ ಅದನ್ನು ಪುನಃ ಕ್ಲಿಕ್ ಮಾಡಿದ ನಂತರ ನೋಡಿ ಈ ರೀತಿ 7 ಡೇಸದ್ದು, 28 days, 90 days, 365 days. ಮತ್ತು ನಾವು ಯಾವಾಗ ಸ್ಟಾರ್ಟ್ ಮಾಡಿದ್ದೇವೆ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. September, October, November, December, January, February ಆ ರೀತಿ ಅಲ್ಲಿಗೆ ಹಾಗೆ ಎಲ್ಲ ಕೂಡ. ಇದು 28 ಡೇಸ್ ಅದು ನೋಡಿ ಇಲ್ಲಿ ವಾಚ್ ಅವರ್ಸ್ ಅಂತೇಳಿ ವಾಚ್ ಟೈಮ್ ಅವರ್ಸಲ್ಲಿ ತೋರಿಸ್ತದೆ. 28 ಡೇಸ್ ಅದು ಮಾತ್ರ ಇಲ್ಲಿ ತೋರಿಸುವಂಥದ್ದು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು 90 ಡೇಸ್ ಅದು. ನಾವು ಇಲ್ಲಿ 90 ಡೇಸಲ್ಲಿ 40.5, ನಾನಿದು ಹೊಸ ಚಾನೆಲ್ ಸ್ಟಾರ್ಟ್ ಮಾಡಿದಷ್ಟೇ. ಸೊ 40.5 ಅಂತ ಹೇಳಿ ತೋರಿಸ್ತದೆ. 20 ಡೇಸ್, 90 ಡೇಸ್. ನಿಮಗೆ 90 ಡೇಸ್ 3 ಮಂತ್ಸ್ ಕಳೆದ ನಂತರ ನೀವು 365 ಡೇಸ್ ಅದು ಚೆಕ್ ಮಾಡ್ಬೋದು. ಮತ್ತು ಮಂತ್ಲಿ ವೈಸ್ ಕೂಡ ಚೆಕ್ ಮಾಡ್ಬೋದು. ನೀವು ಆ ವಾಚಿಂಗ್ ಅವರ್ ಉಂಟಲ್ಲ ಅದರ ಮೇಲೆ ಕ್ಲಿಕ್ ಮಾಡಿದರೆ ಆಯಿತು. ಈಗ ಇಲ್ಲಿ ವಾಚ್ ಟೈಮ್ ಅಂತ ಉಂಟಲ್ಲ ಅದರ ಮೇಲೆ ಕ್ಲಿಕ್ ಮಾಡಿದರೆ ಆಯಿತು. ನಾನು ಇದಕ್ಕಿಂತ ಮೊದಲು ಅಲ್ಲಿ ತೋರಿಸ್ನಲ್ಲ ಆ್ಯರೋ ಮಾರ್ಕ್, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಆಪ್ಷನ್ ನೋಡಿ 28 ಡೇಸ್ ಆಯಿತು, ಈಗ 90 ಡೇಸ್, ಇನ್ನು 365 ಡೇಸ್ ಅದು. ಮತ್ತು ಅದು ಗ್ರಾಫಲ್ಲಿ ಕೂಡ ತೋರಿಸ್ತದೆ ಡೇಟ್ ಅಲ್ಲಿ 28 ಸೆಪ್ಟೆಂಬರ್, 27 ಈ ರೀತಿ ನೋಡಿ ಇಲ್ಲಿ ಗ್ರಾಫಲ್ಲಿ ತೋರಿಸ್ತದೆ. ಗ್ರಾಫಿಕಲಿ ಕೂಡ ಉಂಟು. 365 ಡೇಸ್ ಆದ ನಂತರ ಮಂತ್ ವೈಸ್ ನಮ್ಮದು ಸೆಪ್ಟೆಂಬರ್, ಈಗ ಇರುವಂಥ ಸೆಪ್ಟೆಂಬರ್ ಅದು ಫಸ್ಟ್ ತೋರಿಸ್ತದೆ. ನೆಕ್ಸ್ಟ್ ಆಗಸ್ಟಲ್ಲಿ ಎಷ್ಟು ಆ ರೀತಿ ತೋರಿಸ್ತದೆ.
ಅಕ್ಟೋಬರ್ ಆದ ತಕ್ಷಣ ಅಕ್ಟೋಬರ್ ಈ ಕಡೆಗೆ ಬರ್ತದೆ. ಆ ರೀತಿ ಬರುವಂಥದ್ದು. ಈ ರೀತಿ ವಾಚ್ ಟೈಮನ್ನು ನಾವು ಚೆಕ್ ಮಾಡುವಂಥದ್ದು. ನಿಮಗೆ ಯೂಟ್ಯೂಬಲ್ಲಿ ಫಸ್ಟಿಗೆ ನೀವು ಓಪನ್ ಮಾಡಿದ ತಕ್ಷಣ ನಿಮಗೆ ಸ್ಟುಡಿಯೋದಲ್ಲಿ ಕಾಣೋದು 28 ಡೇಸ್ ಅದು ಮಾತ್ರ ಲೆಸ್. 28 ಡೇಸ್ ಆದ ನಂತರ ನೀವು ವೀಡಿಯೋ ಹಾಕ್ತಾ ಇಲ್ಲ ಅಂತ ಹೇಳಿದರೆ ಅದು ಲೆಸ್ ಆಗ್ತಾ ಹೋಗ್ತದೆ. ಲೆಸ್ ಆದಾಗ ನಮಗೆ ಅದು 28 ಡೇಸ್ ಒಂದು ಒಂದು ದಿವಸ ಲೆಸ್ ಆದರೂ ಅದು 28 ಡೇಸ್ ಹಾಗೆ ಆ ರೀತಿ ಬರುವಂಥದ್ದು. ಒಂದು ತಿಂಗಳದ್ದು 28 ಡೇಸ್ ಅಲ್ಲ, ಮೈನಸ್ ಆಗ್ತಾ ಹೋಗುದು ಒಂದೊಂದು ದಿವಸ. ಮತ್ತು ನೀವು ಇದರಲ್ಲಿ ಕ್ಲಿಯರಾಗಿ ನಿಮಗೆ ಚೆಕ್ ಮಾಡ್ಬೋದು. ಗ್ರಾಫಿಕಲಿ ಕೂಡ ಉಂಟು, ಮತ್ತು ಯಾವ ರೀತಿ ಬೇಕು ಅದು ಆ ರೀತಿಯಲ್ಲಿ ನಿಮಗೆ ಚೆಕ್ ಮಾಡಲಿಕ್ಕೆ ಆಪ್ಷನ್ ಇದೆ. ಇದುವರೆಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಯಾವುದೇ ನನ್ನದು ಅಂತ ಹೇಳಿ ಅಲ್ಲ, ಯಾರದೇ ವಿಡಿಯೋ ನೋಡಬೇಕಾದ್ರೂ ಫಸ್ಟ್ ಓಪನ್ ಮಾಡುವಾಗ ಒಂದು ಲೈಕ್ ಕೊಟ್ಟೇ ಓಪನ್ ಮಾಡಿ. ಓಕೆ, ಮುಂದಿನ thank you for watching. Next video ತನಕ ಬಾಯ್.